ನಾನು ಇಂದು ನಿಮಗೆ ರಾಗಿ ಮತ್ತು ಬೆಲ್ಲದ ನೈಟ್ ಫೇಸ್ ಕ್ರೀಮ್ ಬಗ್ಗೆ ಹೇಳುತ್ತೇನೆ. ಇದನ್ನು ಮಾಡಲು ಬೇಕಾಗುವ ಸಾಮಗ್ರಿಗಳು: 2 ಚಮಚ ರಾಗಿ ಹಿಟ್ಟು, 1 ಚಮಚ ಬೆಲ್ಲ, 1 ಚಮಚ ಹಾಲು ಮತ್ತು 1 ಚಮಚ ನಿಂಬೆಹಣ್ಣಿನ ರಸ. ಮೊದಲಿಗೆ ರಾಗಿ ಹಿಟ್ಟನ್ನು ಒಂದು ಬಟ್ಟಲಿನಲ್ಲಿ ಹಾಕಿ ಬೆಲ್ಲವನ್ನು ಸೇರಿಸಿ. ನಂತರ ಹಾಲು ಮತ್ತು ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಈ ಮಿಶ್ರಣವನ್ನು ನಿಮ್ಮ ಮುಖಕ್ಕೆ ಹಚ್ಚಿ 20 ನಿಮಿಷಗಳ ಕಾಲ ಬಿಡಿ. ನಂತರ ತಂಪಾದ ನೀರಿನಿಂದ ತೊಳೆದು ಹಾಕಿ. ಈ ಕ್ರೀಮ್ ನಿಮ್ಮ ಆಂಟಿ ಏಜಿಂಗ್ ಗುಣಗಳನ್ನು ಹೊಂದಿದೆ. ಇದನ್ನು ವಾರಕ್ಕೆ 2ರಿಂದ 3 ಬಾರಿ ಬಳಸಿದರೆ ನಿಮ್ಮ ಚರ್ಮಕ್ಕೆ ಅದ್ಭುತವಾದ ಫಲಿತಾಂಶಗಳನ್ನು ನೀಡುತ್ತದೆ. ನಿಮ್ಮ ಚರ್ಮವನ್ನು ಆರೈಕೆ ಮಾಡುವುದು ಸುಲಭ ಮತ್ತು ನೈಸರ್ಗಿಕವಾಗಿದೆ. ಕ್ರೀಮ್ ನೈಸರ್ಗಿಕವಾಗಿ ತಯಾರಾಗಿದ್ದು ನಿಮ್ಮ ಚರ್ಮಕ್ಕೆ ಅದ್ಭುತವಾದ ಪೋಷಣೆಯನ್ನು ನೀಡುತ್ತದೆ. ರಾಗಿ, ಅಂದರೆ ನಾಚ್ನು, ಚರ್ಮದ ನೈಸರ್ಗಿಕ ಶ್ರೇಷ್ಠತೆಯನ್ನು ಹೆಚ್ಚಿಸುತ್ತದೆ. ಇದು ನಿಮ್ಮ ಚರ್ಮವನ್ನು ಹೈಡ್ರೇಟ್ ಮಾಡುತ್ತದೆ ಮತ್ತು ನಿಖರವಾಗಿ ತಾಜಾ ಕಾಣಿಸುತ್ತದೆ. ಬೆಲ್ಲದಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ಚರ್ಮದ ಹಾನಿಕಾರಕ ಕಣಗಳು ವಿರುದ್ಧ ಹೋರಾಡುತ್ತವೆ, ನಿಮ್ಮ ಚರ್ಮವನ್ನು ಯುವಕರಂತೆ ತಲುಪಿಸುತ್ತವೆ. ಈ ಕ್ರೀಮ್ ಅನ್ನು ರಾತ್ರಿ ಬಳಸಿದರೆ ಅದು ನಿಮ್ಮ ಚರ್ಮವನ್ನು ಸಂಪೂರ್ಣವಾಗಿ ಪುನರುಜ್ಜೀವನಗೊಳಿಸುತ್ತದೆ. ನೀವು ಬೆಲ್ಲದ ಸಿಹಿತನವನ್ನು ಅನುಭವಿಸುತ್ತಿರುವಾಗ ನಿಮ್ಮ ಚರ್ಮವೂ ಕೂಡ ನವೀನತೆ ಪಡೆಯುತ್ತದೆ. ದಿನದ ಕೊನೆಗೆ ನಿಮ್ಮ ಮುಖವನ್ನು ಸ್ವಚ್ಛಗೊಳಿಸಿ, ಈ ಕ್ರೀಮ್ ಅನ್ನು ಹಚ್ಚಿ ಮತ್ತು ನಿದ್ರೆಗೆ ಹೋಗಿ. ಬೆಳಿಗ್ಗೆ ಎದ್ದಾಗ ನಿಮ್ಮ ಚರ್ಮವು ಹೊಳೆಯುತ್ತಿರುತ್ತದೆ. ಇದು ನೈಟ್ ಫೇಸ್ ಕ್ರೀಮ್ಗಾಗಿ ನನ್ನ ಪ್ರಿಯ ಆಯ್ಕೆ.